Hi friends, Nisarga Dairy Farm Shivamogga. Today ನಮ್ಮ ಜರ್ನಿ ಅನಂತಪುರ. ಇವತ್ತಿನ ವಿಶೇಷತೆ ಅಂದರೆ ಒಂದು ದೊಡ್ಡ ಫಾರ್ಮರ್ ಇದ್ದಾರೆ. ಫಾರ್ಮರ್ ಜೊತೆಗೆ ವಿಸಿಟ್ ಮಾಡ್ತಾ ಇದ್ದೀವಿ. ವಿಸಿಟ್ ಮಾಡಿ ಅವರು ತುಂಬ ಕೇಳ್ಕೊಂಡಿದ್ದಾರೆ, ಮೇಡಮ್ ಬನ್ನಿ ನೀವು ಒನ್ ಟೈಮ್ ನಮ್ಮ ಫಾರ್ಮ್ ನೋಡಿ ಅಂತ. ಹಾಗಾಗಿ ನಾನು ಮತ್ತು ನಮ್ಮ ಸರ್, ಇನ್ನೊಬ್ಬ sir Shaukat sir on the way ಅನಂತಪುರಕ್ಕೆ ಹೋಗ್ತಾ ಇದ್ದೀವಿ. ಸರ್ ಜೊತೆಗೆ ನಾಗರಾಜ್ ಸರ್ ಅಂತ ಒಬ್ಬರಿದ್ದಾರೆ ಅನಂತಪುರದಲ್ಲಿ. ಅವ್ರನ್ನ ಮೀಟ್ ಮಾಡಿ ಅವ್ರ ಎಕ್ಸ್ಪೀರಿಯನ್ಸ್, ಅವ್ರು ಯಾವ ಥರ ಸಾಕಿದ್ದಾರೆ ಹಸುಗಳನ್ನು ಮತ್ತು ನಮ್ಮ ಫೀಡ್ ಬಗ್ಗೆ ಅವ್ರು ತುಂಬ ಕಾಳಜಿಯಿಂದ ಕೇಳಿದ್ದಾರೆ. ಮೇಡಮ್ ಬನ್ನಿ, ನಿಮ್ಮ ಫೀಡ್ ಬಗ್ಗೆ ತುಂಬ ಕೇಳಿದ್ದೀನಿ, ನಮಗೊಂದು ಫೀಡ್ ಕೊಡಿ ಅಂತ. ಅದಕ್ಕಾಗಿ ಲೈವಲ್ಲೇ ನಾನು ಜೊತೆಗಾಗಿ ತಗೊಂಡು ಹೋಗ್ತಾ ಇದ್ದೀನಿ ಫೀಡು. ಯಾಕಂದರೆ ಒಂದು ದೊಡ್ಡ ಪರ್ಸನ್ ಅವರು, ತುಂಬ ಎಕ್ಸ್ಪೀರಿಯನ್ಸ್ ಅವರು. ಆ ನಮ್ಮ ಫೀಡ್ ನೋಡಿ ತುಂಬ ಖುಷಿಪಟ್ಟು ನಮ್ಮನ್ನು ಬರಲೇಬೇಕು ಅಂತ ಕರೆಸಿದ್ದಾರೆ. ಹಾಗಾಗಿ ನಾವು ಆನ್ the way ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಫೀಡ್ ಜೊತೆಗೆ, ನಮ್ಮ ಸರ್ ಜೊತೆಗೆ ನಾನು ಆಲ್ಮೋಸ್ಟ್ ಶಿವಮೊಗ್ಗ ಟು ಅನಂತಪುರಕ್ಕೆ ಹೊರಟಿದ್ದೀನಿ. ನಿಮಗೂ ಯಾವ ಥರ ಈ ಥರ ಬೇಕಾದರೆ ಸರ್ ಈ ನಂಬರಿಗೆ ಕಾಲ್ ಮಾಡಿ, ನಿಸರ್ಗ ಡೈರಿ ಫಾರ್ಮ್ ನಂಬರಿಗೆ ಕಾಲ್ ಮಾಡಿ. ಡೆಫಿನೆಟ್ಲಿ ನಿಮ್ಮ ಫಾರ್ಮನ್ನು ವಿಸಿಟ್ ಮಾಡ್ತೀವಿ. Thank you.